ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು?
ಅಲ್ಲಿ.
ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವನ್ನು ಇತ್ತವರು ಯಾರು? ಕಲ್ಲಿನಲ್ಲಿ ಹುಟ್ಟಿತ ಕೂಗುವ ಕಪ್ಪೆಗೆ ಅಲ್ಲಿ ಆಹಾರವನ್ನು ಕೊಂಡೊಯ್ಯುವವರು ಯಾರು? ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಅನ್ನುವಂತಹ ಸಂದೇಶವನ್ನ ಈ ನಾಡಿಗೆ ಸಾರಿದಂತಹ ದಾಸಶ್ರೇಷ್ಠ ಭಕ್ತ ಕನಕದಾಸರ ಅಡಿದಾವರೆಗಳಲ್ಲಿ ನಮಸ್ಕರಿಸಿ, ಈ ಸುಂದರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪ್ರಾತಸ್ಮರಣೀಯರು ಆಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಪವಿತ್ರ ಚರಣಗಳಲ್ಲಿ ನಮಸ್ಕರಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಪರಮ ಪೂಜ್ಯರ ಪರಮ ಪೂಜ್ಯರಲ್ಲಿ ನಮಸ್ಕರಿಸಿ, ಇಲ್ಲಿ ಸಾಮೂಹಿಕ ಲಗ್ನದಲ್ಲಿ ಹೊಸ ಜೀವನಕ್ಕೆ ಕಾಲನ್ನ ಇಡುವಂತಹ ನವ ದಂಪತಿಗಳೇ ಹಾಗೂ ಸಮಸ್ತ ಆತ್ಮೀಯ ಬಂಧುಗಳೇ, ಎಲ್ಲ ಸ್ವಾಮೀಜಿಯವರು ಹೇಳಿದ ಹಾಗೆ ಸುತ್ತೂರು ಜಾತ್ರಾ ಮಹೋತ್ಸವ ಈ ರಾಜ್ಯದಲ್ಲಿ ಬಹಳ ವಿಶೇಷವಾಗಿ ಮೂಡಿ ಬರ್ತಾ ಇದೆ. ಅದರಲ್ಲಿ ಎಲ್ಲಾ ರೀತಿಯಾದಂತಹ ಕಾರ್ಯಗಳನ್ನ ಈ ಜಾತ್ರಾ ಮಹೋತ್ಸವದಲ್ಲಿ ನೋಡಬಹುದು. ಅದರಲ್ಲಿ ಒಂದಾದಂಥದ್ದು ಈ ಸಾಮೂಹಿಕ ಲಗ್ನ. ಬಹುಶಃ ಇವತ್ತು ನೂರ ಇಪ್ಪತ್ತು ಜೋಡಿ ಹೊಸ ಜೀವನಕ್ಕೆ ಕಾಲಿಡುವಂತಹ ವ್ಯವಸ್ಥೆಯನ್ನ ಸ್ವಾಮೀಜಿಯವರು ಇಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೂರ ಇಪ್ಪತ್ತು ಜೋಡಿಗಳಲ್ಲಿ ಸಾಕಷ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ, ಅಂತರ್ಜಾತಿ ವಿವಾಹಗಳು ಸಾಕಷ್ಟು ಇಲ್ಲಿ ಇರ್ತಕ್ಕಂಥದ್ದು ಬಹಳ ಖುಷಿಯನ್ನ ತಂದಿದೆ ಅನ್ನುವಂಥದ್ದು. ಹಾಗಾಗಿ ಸ್ವಾಮೀಜಿ ಅವ್ರಿಗೆ ಕೇಳ್ತಾ ಇದ್ದೆ ನಾನು, ಸ್ವಾಮೀಜಿ ಇಷ್ಟೊಂದು ಸಾಮೂಹಿಕ ಲಗ್ನ ಮಾಡ್ತಾ ಇದ್ದೀರಿ, ಇದ್ರಲ್ಲಿ ಯಾರಾದ್ರೂ ವರದಕ್ಷಿಣೆ ಏನಾದ್ರು ತಗೊಂಡಿದಾರ ಅಂತ ಕೇಳಿದೆ. ಆಗ ಸ್ವಾಮೀಜಿಯವರು ಹೇಳಿದ್ರು, ಇಲ್ಲ, ಸಾಮಾನ್ಯವಾಗಿ ಎಲ್ಲಾ ಬಡ ಕುಟುಂಬದಿಂದ ಬಂದಿರತಕ್ಕಂತಹ ಜೋಡಿಗಳು ಯಾರು ತಗೊಂಡಿರೋದಿಲ್ಲ, ನಮ್ಮ ನಜರಿಗೆ ಬಂದೇ ಏನಾದ್ರೂ ಒಂದು ಆಗಿರಬಹುದು ಅನ್ನುವಂಥದ್ದು ಕೂಡ ಮಾತನ್ನ ಸ್ವಾಮೀಜಿಯವರು ಹೇಳಿದ್ರು. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತೀವಿ ಅಂತಂದ್ರೆ, ಸಾಮೂಹಿಕ ಲಗ್ನ ಯಾಕೆ ಆಗ್ಬೇಕು ಅಂತಂದ್ರೆ ಈ ವರದಕ್ಷಿಣೆ ಪಿಡುಗುಗಳು ದೂರ ಆಗ್ಲಿ ಅನ್ನುವಂತಹ ಉದ್ದೇಶಕ್ಕೆ ಈ ಸಾಮೂಹಿಕ ಲಗ್ನಗಳನ್ನ ಎಲ್ಲರೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ.
ನವ ಜೋಡಿಗಳು ಇವತ್ತು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದು ಎರಡು ದೇಹಗಳ ಸಂಬಂಧವಲ್ಲ, ಎರಡು ಹೃದಯಗಳ ಸಮ್ಮಿಲನ ಆಗಬೇಕು ಅನ್ನುವಂಥದ್ದು. ಎರಡು ಹೃದಯಗಳ ಸಮ್ಮಿಲನವಾದಂತಹ ಸಂದರ್ಭದಲ್ಲಿ ಅಲ್ಲಿ ವಿಶಾಲವಾದಂತಹ ಮನೋಭಾವನೆ ಇರಬೇಕು. ಎಲ್ಲಿ ಕುಟುಂಬದಲ್ಲಿ ಸಂಕುಚಿತ ಮನೋಭಾವನೆ ಬರುತ್ತೋ ಅಲ್ಲಿ ಕಲಹಗಳು ಜಾಸ್ತಿ ಆಗ್ತವೆ. ಎಲ್ಲಿ ವಿಶಾಲ ಮನೋಭಾವನೆ ಇರುತ್ತೆ ಅಲ್ಲಿ ಕಲಹಗಳು ಇರೋದಿಲ್ಲ ಅನ್ನುವಂಥದ್ದನ್ನ ಬಹಳಷ್ಟು ಜನ ಹಿರಿಯರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ವೈಮನಸ್ಸುಗಳಿಂದಲೇ ಸುಂದರವಾದಂತಹ ಸಂಸಾರವನ್ನ ನಡೆಸುವಂತಹ ಕೆಲಸ ಈ ನವಜೋಡಿಗಳು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ನಮ್ಮ ಹೊಸ ಜೀವನಕ್ಕೆ ಕಾಲಿಡುವಂತಹ ದಂಪತಿಗಳಲ್ಲಿ ಒಂದು ಸಣ್ಣತನದ ಬುದ್ಧಿ ಇರಬಾರದು. ಹಿರಿಯರೊಂದು ಮಾತನ್ನ ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನುವಂಥದ್ದು. ಹಾಗಾಗಿ ಮದುವೆ ಮಾಡಿ ನೋಡು ಅನ್ನುವಂಥದ್ದನ್ನ ಮದುವೆ ಮಾಡಿದ ಮೇಲೆ ನೋಡುವಂಥದ್ದಲ್ಲ. ಮದುವೆ ಮಾಡಿದ ಮೇಲೆ ಅವರು ಯಾವ ಮಟ್ಟದಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ, ಅವರು ಯಾವ ರೀತಿಯಲ್ಲಿ ಸಂಸಾರದ ನೌಕೆಯಲ್ಲಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹಿರಿಯರು ಗಮನಿಸ್ಬೇಕು. ಮದುವೆ ಮಾಡಿ ನೋಡು ಅಂದ್ರೆ ಈ ರೀತಿಯಾದಂತಹ ನೋಡಬೇಕು ಅನ್ನುವಂಥದ್ದು. ಹಾಗಾಗಿ ಹಿರಿಯರು ಒಂದು ಮಾತನ್ನ ಹೇಳ್ತಾರೆ, ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅನ್ನುವಂಥದ್ದು. ನಾವು ಸಂಸಾರವನ್ನ ಮಾಡಬೇಕಾದ್ರೆ ಸಾಕಷ್ಟು ವಿಷಯಗಳನ್ನ ನಾವು ಗುಟ್ಟಾಗಿಟ್ಕೋಬೇಕು. ಶರೀರಕ್ಕೆ ಏನಾದ್ರೂ ಕಾಯಿಲೆ ಬಂದ್ರೆ ಡಾಕ್ಟರ್ ಹತ್ರ ಅದನ್ನ ಓಪನ್ ಆಗಿ ಹೇಳ್ಕೋಬೇಕು ಅನ್ನುವಂಥದ್ದು. ಬಹುಶಃ ಹೆಣ್ಣು ಗಂಡಿನಲ್ಲಿ ಸಾಕಷ್ಟು ಸರಸುಗಳು ನಡೀತಾ ಇರ್ತವೆ, ವಿರಸುಗಳು ನಡೀತಾ ಇರ್ತವೆ. ಅಂತ ಸಂದರ್ಭದಲ್ಲಿ ವಿಶಾಲವಾದಂತ ಮನೋಭಾವನೆಯನ್ನು ಇಟ್ಕೊಂಡು ಸುಂದರವಾದಂತ ಸಂಸಾರವನ್ನ ಸಾಗಿಸ್ಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಸಾಮಾನ್ಯವಾಗಿ ಈ ದಂಪತಿಗಳಲ್ಲಿ ಅನುಮಾನ ಬರುವಂತಹ ಸಂದರ್ಭಗಳು ಸಾಕಷ್ಟು ಆ ಕಾಣ್ತವೆ ನಾವು ಕುಟುಂಬಗಳಲ್ಲಿ. ಅನುಮಾನ ಬಂದಂತ ಸಂದರ್ಭದಲ್ಲಿ ಆ ಅನುಮಾನದ ಸಂಸಾರದ ಗುಟ್ಟು ಗುಟ್ಟಾಗಿರಬೇಕು. ಅದು ರಟ್ಟಾದ್ರೆ ಅಲ್ಲಿ ಸಂಸಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಒಬ್ಬ ಜಾನಪದ ಕವಿ ಒಂದು ಸುಂದರವಾದಂತಹ ಮಾತನ್ನ ಹೇಳ್ತಾನೆ. ಈ ಹೆಣ್ಣು ಗಂಡಿನ ನಡುವೆ ನಡೆಯುವಂತಹ ಒಂದು ಸನ್ನಿವೇಶವನ್ನ ಕುರಿತು ಒಬ್ಬ ಜಾನಪದ ಕವಿ ಸುಂದರವಾದಂತಹ ಮಾತು. ಯಾಕಂತಂದ್ರೆ ಅದು ಸಂಸಾರದ ಗುಟ್ಟಾಗಿರ್ಬೇಕು. ಹೀಗೆ ಒಂದು ಹಳ್ಳಿಯಲ್ಲಿ ಒಂದು ಹೆಣ್ಣು ಮಗಳು ನೀರನ್ನ ತಗೊಂಬರ್ಲಿಕ್ಕೆ ಹೋಗ್ತಾಳೆ. ನೀರ್ ತರ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಪಕ್ಕದ ಮನೆ ಹೆಣ್ಣು ಮಗಳು ಅದನ್ನ ಗಮನಿಸ್ತಾಳೆ, ನೀರ್ ತಗೊಂಬರಕ್ ಹೋದ್ಲು ಅಂತ.
ಆ ಪಕ್ಕದ ಮನೆ ಹೆಣ್ಮಗಳು ಅಲ್ಲಿ ಪಾತ್ರೆಯನ್ನ ತೊಳಿತಿರ್ತಾಳೆ. ನೀರ್ ತಗೊಂಡ್ಬರ್ಬೇಕಾದ್ರೆ ಆ ಹೆಣ್ಣು ತನ್ನ ಮನೆ ಒಳಗಡೆ ಹೋಗೋದಿಲ್ಲ. ಆ ಪಾತ್ರೆ ತೊಳೆಯ ಹೆಂಗಸಿಗೆ ಆ ಹೆಣ್ಮಗಳು ಹೇಳ್ತಾಳೆ, ಹೇ ಹುಚ್ಚಿ, ನಿನ್ನ ಗಂಡ ಅಲ್ಲೊಬ್ಬಳ ಕೂಡಿ ನಗುತ್ತಿದ್ದ ಅಂತ. ಆ ಪಾತ್ರೆ ತೊಳೆಯ ಹೆಂಗಸಿಗೆ ಹೇಳ್ತಾಳೆ, ನಿನ್ನ ಗಂಡ ಆ ನಲ್ಲಿ ಹತ್ರ ಯಾವ್ದೋ ಒಂದು ಹೆಂಗಸಿನ ಜೊತೆಗೆ ಮಾತನಾಡ್ತಿದ್ದ ಅಂತ. ಬಹುಶಃ ಆ ಪಾತ್ರೆ ತೊಳೆಯ ಹೆಂಗಸಿಗೆ ಅರ್ಥ ಆಗತ್ತೆ, ಇದು ನನ್ನ ಸಂಸಾರದ ವಿಷಯ, ಇದು ಗುಟ್ಟಾಗಿರಬೇಕು ಅಂತ. ಆಕೆ ಪಾತ್ರೆ ತೊಳೆಯ ಹೆಂಗಸು ಆ ನೀರ್ ತಗೊಂಬರ ಹೆಂಗಸಿಗೆ ಹೇಳ್ತಾಳೆ ಒಂದು ಮಾತು, ನಕ್ಕಾರೆ ನಗಲೇಳೆ, ನಕ್ಕಾರೆ ನಗಲೇಳೆ ನಗಮುಖದ ಮಲ್ಲಿಗೆ, ನಾ ಮುಡಿದ ಮಲ್ಲಿಗೆ ಅವಳೊಂದರಗಳಿಗೆ ಮುಡಿಲೇಳೆ ಅಂತಂದೇಳಿ ಅವಳನ್ನ ಬಾಯಿ ಮುಚ್ಚಿ ಕಳಿಸ್ಕೊಡ್ತಾಳೆ. ಆ ಸಂದರ್ಭದಲ್ಲಿ ಆಕೆ ನೀರ್ ತಗೊಂಡು ಮನೆಗೆ ಹೋಗ್ತಾಳೆ. ಸಂಜೆ ತನ್ನ ಗಂಡ ಮನೆಗೆ ಬಂದಂತ ಸಂದರ್ಭದಲ್ಲಿ ಬಾಕ್ಲಲ್ಲಿ ನಿಂತು ಕೇಳ್ತಾಳೆ ಆಕೆ, ಅಂಗಿ ಮೇಲೆ ಹಂಗಿ ಚಂದೇನನ ರಾಯ, ರಂಬೆ ಮೇಲೆ ಪ್ರತಿರಂಬೆ ಬಂದಾರೆ ಅಂದಾದ ಬಾಳು ಬಾಳೆವ ಅನ್ನುವಂತಹ ಮಾತನ್ನ ತನ್ನ ಗಂಡನ ಕಿವಿಯನ್ನ ಹಿಂಡು ಮನೆ ಒಳಗಡೆ ಬುದ್ಧಿ ಹೇಳುವಂತಹ ವಾತಾವರಣ ಆ ಜಾನಪದ ಕವಿ ಹೇಳುವಂತಹ ಮಾತು. ಇದನ್ನ ಯಾಕೆ ಈ ಮಾತನ್ನ ಹೇಳ್ತೀವಿ ಅಂತಂದ್ರೆ, ನಮ್ಮ ಸಂಸಾರದಲ್ಲಿ ಎಂತಹ ದೊಡ್ಡ ಕಲಹ ಸಂಶಯಗಳು ಬಂದ್ರು ಕೂಡ ಅವು ನಾವು ರಟ್ಟು ಮಾಡಕ್ ಹೋಗ್ಬಾರ್ದು. ಅದು ಗುಟ್ಟಾಗಿದ್ದಾಗ ಮಾತ್ರ ಸುಂದರವಾದಂತಹ ಸಂಸಾರವನ್ನ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನೂರ ಇಪ್ಪತ್ತು.